ಹುಟ್ಟುವಾಗ ಒಬ್ಬರೇ ಬರ್ತೀವಿ, ಅದು ಬರೀ ಬೆತ್ತಲೆ. ಸತ್ತಾಗ ಒಬ್ಬರೇ ಹೋಗ್ತೀವಿ, ಅದು ಬರೀ ಬೆತ್ತಲೆ. ಈ ಹುಟ್ಟು ಸಾವಿನ ಮಧ್ಯೆ ಮನುಷ್ಯ ಇರೋ ಮೂರು ದಿನ ಏನೇನೆಲ್ಲ ಹೇಳ್ತಾನೆ, ಏನೇನೆಲ್ಲ ಮಾಡ್ತಾನೆ, ಏನೇನೆಲ್ಲ ಆಸೆ ಪಡ್ತಾನೆ. ಇದು ನನ್ನದು, ಅದು ನನ್ನದು, ಅವ್ರು ನನ್ನೋರು, ಇವ್ರು ನನ್ನೋರು, ಹಬ್ಬಬ್ಬ ಹೇಗೆ ಬೀಗ್ತಾನೆ. ನಾವು ಹುಟ್ಟಾಗ ಜನ ನಗ್ತಾರೆ, ಸತ್ತಾಗ ಅಳ್ತಾರೆ, ಇದ್ದಾಗ ನಮ್ಮ ಬೆನ್ನಿಂದೆ ನೂರು ನೂರು ಮಾತಾಡ್ತಾರೆ. ಹುಟ್ಟಿದ ಮನುಷ್ಯ ಸಾಯಲೇಬೇಕು. ಆದರೆ ಇರೋ ಮೂರು ದಿನದ ಬದುಕಲ್ಲಿ ಮೂರು ಜನಕ್ಕೆ ಮಾದರಿ ಆಗೋ ಹಾಗೆ ಬದುಕಬೇಕು. ನಾವು ಮಾಡಿಡೋ ಆಸ್ತಿ, ಅಂತಸ್ತು, ಬಂಗಾರ, ಚಿನ್ನ ಇದು ಯಾವುದು ಜನಕ್ಕೆ ನೆನಪು ಬರಲ್ಲ. ಆದರೆ ನಾವು ಮೂರು ಜನಕ್ಕೆ ಸಹಾಯ ಮಾಡಿದ್ರೆ ಅದಷ್ಟೇ ಶಾಶ್ವತವಾಗಿ ಉಳಿಯೋದು. ಅದೇ ಜೀವನಕ್ಕೆ ಸಾರ್ಥಕತೆ. ನಮಗೆ ಯಾರಿಗೂ ಒಳ್ಳೇದು ಮಾಡೋಕ್ಕಾಗಿಲ್ಲ ಅಂದರೂ ಪರವಾಗಿಲ್ಲ, ಆದರೆ ಯಾ.